ಈ ಜಗತ್ತಿನಲ್ಲಿ ನಿಷ್ಪ್ರಯೋಜಕ ಎನ್ನುವ ಶಬ್ದಕ್ಕೆ ಸ್ಥಾನವಿಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಒಂದಲ್ಲ ಒಂದು ರೀತಿಯಲ್ಲಿ ವಿಶೇಷ ಅವನಿಂದ ಸಮಾಜಕ್ಕೆ ಉಪಯೋಗ ಉಂಟು. ಹಾಗೆಯೇ ಜಗತ್ತಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಸ್ತುವೂ ಸಹ ಒಂದಲ್ಲ ಒಂದು ರೀತಿ ಕೆಲಸಕ್ಕೆ ಬಂದೇ ಬರುತ್ತೆ. ಹಾಗಾಗಿ ಈ ವಸ್ತು ಅಥವಾ ಈ ವ್ಯಕ್ತಿ ನಿಷ್ಪ್ರಯೋಜಕ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಗುರುಗಳು ತಮ್ಮ ಮೂವರು ಶಿಷ್ಯಂದರಿಗೆ ಪಾಠವನ್ನು ಹೇಳ್ತಾರೆ. ಪಾಠ ಪೂರ್ಣವಾಗಿದೆ, ಆದರೆ ನಿಜವಾದ ಜ್ಞಾನ ಏನಿದೆ ಅದು ಅವರಿಗೆ ಲಭಿಸಿರಲ್ಲ. ಸ್ವಲ್ಪ ಅಹಂಕಾರಿ ಶಿಷ್ಯರು ಶ್ರೀಮಂತರ ಮನೆಯಿಂದ ಬಂದಿರ್ತಾರೆ. ಗುರುಗಳೇ ಕೇಳಿ ಏನ್ ಬೇಕೋ ವರದಕ್ಷಿಣೆ, ನಮ್ಮಪ್ಪನಿಗೆ ಹೇಳಿ ತರಿಸ್ಕೊಡ್ತೀನಿ. ಗುರುಗಳು ಹೇಳ್ತಾರೆ, ಅಪ್ಪ ನನಗೇನು ವರದಕ್ಷಿಣೆ ಬೇಡ. ಇಲ್ಲ ಇಲ್ಲ ಗುರುಗಳೇ, ನೀವು ಹಾಗೆ ಹೇಳ್ಬಾರ್ದು, ನೀವೇನು ಕೇಳಿದ್ರೂ ಕೊಡೋಕೆ ನಾವು ಸಿದ್ಧವಾಗಿದ್ದೇವೆ, ನಮಗೆ ಆ ಸಾಮರ್ಥ್ಯ ಉಂಟು. ಗುರುಗಳು ಹೇಳ್ತಾರೆ, ನೋಡಪ್ಪ ನನಗೆ ಒಂದೊಂದು ಗೋಣಿ ಚೀಲ ಒಣಗಿದ ಎಲೆಗಳನ್ನು ತಂದು ಕೊಡಬೇಕು ಅಷ್ಟೆ. ಒಣಗಿದ ಎಲೆಗಳ ಅದನ್ನು ತಗೊಂಡು ಏನು ಮಾಡ್ತೀರಿ ಗುರುಗಳೇ? ಅದು ನಿಷ್ಪ್ರಯೋಜಕವಾದದ್ದು. ಮರದಲ್ಲಿದ್ದರೆ ಬೆಲೆ ಇರುತ್ತೆ ಎಲೆಗೆ, ಮರದಿಂದ ಕೆಳಗೆ ಬಿದ್ದ ಮೇಲೆ ಇನ್ನೇನು ಒಣಗಿರೋದು, ಅದು ಏನು ಪ್ರಯೋಜನ ಇಲ್ಲ ಅದರಿಂದ. ಆದರೆ ಗುರುಗಳು ಹೇಳ್ತಾರೆ, ಇಲ್ಲಪ್ಪ, ನನಗೆ ಒಂದು ಗೋಣಿ ಚೀಲ ಒಣಗಿದ ಮರದ ಎಲೆ ಕೊಡಬೇಕು, ಮೂವರು ಮೂರು ಚೀಲ ತಗೊಂಬನ್ನಿ. ಹೋಗಿ ಮೂವರು ಸಹ ಗೋಣಿ ಚೀಲಗಳನ್ನು ಹೊತ್ತುಕೊಂಡು ಹೋಗ್ತಾರೆ. ಹೀಗೆ ಅವರು ಹೋಗ್ತಾ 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 ಒಂದು ಕಡೆ ಹೋದಾಗ ಅಲ್ಲಿ ಮರದಿಂದ ಆ ಸಾಕಷ್ಟು ಒಣಗಿದ ಎಲೆಗಳು ಬಿದ್ದಿರುತ್ತೆ. ಅದನ್ನು ಸಂಗ್ರಹಿಸ್ಕೋಬೇಕು ಅಂತ ಹೋದಾಗ ಅಲ್ಲಿ ಇಬ್ಬರು ಮೂವರು ವಯಸ್ಸಾದಂಥ ಮಹಿಳೆಯರು ಆ ಎಲೆಗಳನ್ನು ಸಂಗ್ರಹ ಮಾಡ್ತಾ ಇರ್ತಾರೆ. ಯಾಕೆ ನೀವು ಸಂಗ್ರಹ ಮಾಡ್ತಾ ಇದ್ದೀರಿ, ಒಣಗಿದ ಎಲೆ ಅಲ್ವಾ, ಇದೇನು ಪ್ರಯೋಜನ ಇಲ್ಲ ಅಲ್ವಾ ಅಂತ ಹೇಳ್ತಂದ್ರೆ, ಆಗ ಅವರು ಹೇಳ್ತಾರೆ, ಯಾರು ಹೇಳಿದ್ರಪ್ಪ ಒಣಗಿದ ಎಲೆಗೆ ಪ್ರಯೋಜನ ಇಲ್ಲ ಅಂತ? ಈ ಎಲೆಗಳನ್ನು ತಗೊಂಡು ಹೋಗಿ ನೀರಲ್ಲಿ ಹಾಕಿ ಮೆತ್ತಗೆ ಮಾಡಿ ಅದನ್ನು ಒಂದು ಪೊರಕೆ ಕಡ್ಡಿಯಿಂದ ಹೊಲಿದ್ರೆ ಊಟದ ಎಲೆಗಳಾಗುತ್ತೆ. ಆ ಊಟದ ಎಲೆಗಳನ್ನು ಮಾಡಿ ಮಾರಾಟ ಮಾಡಿದ್ರೆ ನಮ್ಮ ಬದುಕು ನಡೆಯುತ್ತೆ. ಹಾಗಾಗಿ ಎಲೆಗಳೆಲ್ಲ ನಮಗೆ ತುಂಬ ಸಹಾಯ ಮಾಡ್ತಾ ಇದೆ ಅನ್ನೋ ಮಾತನ್ನು ಹೇಳಿದಾಗ ಅವರಿಗೆ ಆಶ್ಚರ್ಯ ಆಗುತ್ತಂತೆ. ಅರೆ ಹೌದಲ್ವಾ, ಒಣಗಿದ ಎಲೆಗಳಿಂದ ಊಟದ ಎಲೆಗಳನ್ನು ತಯಾರು ಮಾಡಬಹುದಲ್ವಾ?
ಯೋಚನೆ ಮಾಡ್ತಾ ಅಲ್ಲಿಂದ ಮುಂದಿನ ಊರಿಗೆ ಹೋಗ್ತಾರಂತೆ. ಮುಂದಿನ ಊರಿಗೆ ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಅಲ್ಲೂ ಸಹ ಅವರಿಗೆ ಒಂದಷ್ಟು ಒಣ ಎಲೆಗಳು ಕಂಡು ಬರುತ್ತೆ. ಆ ಎಲೆಗಳನ್ನೆಲ್ಲ ತಗೋಬೇಕು ಅಂತ ಪ್ರಯತ್ನ ಪಟ್ಟಾಗ ಇನ್ಯಾರೋ ಒಂದಷ್ಟು ಜನ ಯುವಕರು, ವಿದ್ಯಾರ್ಥಿಗಳ ಹಾಗೆ ಕಾಣ್ತಾ ಇದ್ದಾರೆ. ಅವರು ಬಂದು ಅಲ್ಲಿರ್ತಕ್ಕಂಥ ಎಲೆಗಳನ್ನ, ಅಲ್ಲಿರ್ತಕ್ಕಂಥ ಕಡ್ಡಿಗಳನ್ನ ಎಲ್ಲವನ್ನ ಸಂಗ್ರಹ ಮಾಡೋದನ್ನು ನೋಡ್ತಾರೆ. ಯಾಕಪ್ಪ ಈ ಒಣಗೋಗಿರೋ ಪುಳ್ಳೆಗಳನ್ನೆಲ್ಲ ಆರಿಸ್ತಾ ಇದ್ದೀರಲ್ಲ ನೀವು, ಏನು ಉಪಯೋಗ? ಯಾರು ಹೇಳಿದ್ರು ನಿಮಗೆ ಇವೆಲ್ಲ ಒಣಗೋಗಿರೋದು ಅಂತ? ಒಣಗಿದ್ರೆ ಏನಂತೆ, ಅದರ ಒಳಗೆ ಇರ್ತಕ್ಕಂಥ ಸತ್ವ ಏನಿದೆ ಅದು ಇದೆ. ನಾವೆಲ್ಲ ಆಯುರ್ವೇದ ವಿದ್ಯಾರ್ಥಿಗಳು, ಹಾಗಾಗಿ ಒಣಗಿದ ಎಲೆಗಳಿಂದ, ಕಡ್ಡಿಗಳಿಂದ, ಕಾಷ್ಟಗಳಿಂದ ಅನೇಕ ಔಷಧಗಳು ಮಾಡೋದನ್ನು ನಾವು ಕಲ್ತಿದ್ದೇವೆ. ಅವುಗಳನ್ನು ಸಂಗ್ರಹ ಮಾಡಬೇಕು. ಯಾಕಂದರೆ ಈ ಸಂದರ್ಭ ಬಿಟ್ಟರೆ ಮತ್ತೆ ಒಣಗಿರೋ ಕಡ್ಡಿಗಳು ಸಿಗಲ್ಲ ನಮಗೆ, ಒಣಗಿರೋ ಎಲೆಗಳು ಸಿಗಲ್ಲ. ಹಾಗಾಗಿ ಇವನ್ನೆಲ್ಲ ನಾವು ಸಂಗ್ರಹ ಮಾಡ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನ ಹೇಳಿದಾಗ ಆಶ್ಚರ್ಯವಾಗುತ್ತೆ ವಿದ್ಯಾರ್ಥಿಗಳಿಗೆ. ಅರೆ ಹೌದಾ, ನಾವೆಲ್ಲ ನಿಷ್ಪ್ರಯೋಜಕ ಅಂತ ಭಾವಿಸ್ತಾ ಇದ್ವಲ್ಲ, ಆ ಭಾವಿಸಿದ ವಸ್ತುಗಳಿಗೆ ಇಷ್ಟೊಂದು ಉಪಯೋಗ ಉಂಟಾ ಅಂತ ಹೇಳಿ ಅವರು ಆಶ್ಚರ್ಯ ಪಡ್ತಾ ಅಲ್ಲಿಂದ ಮುಂದಕ್ಕೆ ಹೋಗ್ತಾರಂತೆ. ಮುಂದಕ್ಕೆ ಹೋದಾಗ ಅಲ್ಲಿ ಇರ್ತಕ್ಕಂಥ ಮತ್ತಷ್ಟು ಒಣ ಎಲೆಗಳು ಏನಿದ್ವು ಅದನ್ನೆಲ್ಲ ನೋಡ್ತಾರೆ. ನೋಡಿದಾಗ ಒಂದಷ್ಟು ಜನ ಅಲ್ಲಿರ್ತಕ್ಕಂಥ ಕಡ್ಡಿಗಳು ಎಲ್ಲವನ್ನೂ ಆಯ್ಕೆ ಮಾಡ್ಕೋತಾ ಇರ್ತಾರೆ. ಆಗ ಯಾಕಪ್ಪ ಇವೆಲ್ಲ ಆಯ್ಕೆ ಮಾಡ್ಕೋತಾ ಇದ್ದೀರಿ ಅಂತ ಹೇಳ್ತಂದ್ರೆ, ನೋಡಪ್ಪ ಇದನ್ನ ಎರಡು ಭಾಗ ಮಾಡ್ತೇನೆ, ಒಂದು ನಾಳೆ ಅಡುಗೆಗೆ ಸಹಾಯ ಆಗುತ್ತೆ, ಇನ್ನು ಉಳಿದ ಎಲೆ ಏನಿದೆ ಅದನ್ನು ಗೊಬ್ಬರವಾಗಿ ನಾನು ಮಾಡಿ ಅದನ್ನು ನನ್ನ ಹೊಲಕ್ಕೆ ಹಾಕ್ತೇನೆ. ಆಗ ಮೂವರು ಶಿಷ್ಯರಿಗೆ ಗೊತ್ತಾಗುತ್ತೆ, ಈ ಜಗತ್ತಲ್ಲಿ ನಿಷ್ಪ್ರಯೋಜಕ ಅನ್ನೋದು ಏನೂ ಇಲ್ಲ. ಯಾವುದಾದ್ರೂ ಒಂದು ನಿಷ್ಪ್ರಯೋಜಕ ಅಂತ ಭಾವಿಸಿದ್ರೆ ಅದು ನಮ್ಮ ಮೂರ್ಖತನವನ್ನ, ನಮ್ಮ ಮುಟ್ಟಾಳತನವನ್ನ, ನಮ್ಮ ದಡ್ಡತನವನ್ನ ಎತ್ತಿ ತೋರಿಸುತ್ತೆ. ಪ್ರತಿಯೊಂದು ವಸ್ತುವಿಗೂ ಸಹ ಉಪಯೋಗ ಉಂಟು. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಒಂದಲ್ಲ ಒಂದು ಶಕ್ತಿ, ಜಾಣ್ಮೆ, ತಾಳ್ಮೆ ಅವನಲ್ಲಿ ಇರುತ್ತೆ. ಅದನ್ನು ಗುರುತಿಸಬೇಕಾದದ್ದು ನಮ್ಮ ಕರ್ತವ್ಯ ಅಂತ ಹೇಳಿ ಅವರ ಅಪೂರ್ಣ ವಿದ್ಯೆ ಏನಿತ್ತು ಅದು ಆ ಕ್ಷಣದಲ್ಲಿ ಪೂರ್ಣವಾಗುತ್ತಂತೆ. ನಮ್ರತೆಯನ್ನು ಬೆಳೆಸ್ಕೊಂಡು ಬರಿಗೈಯಿಂದ ಗುರುಗಳ ಹತ್ರ ಬಂದು, ಗುರುಗಳೇ, ನಿಷ್ಪ್ರಯೋಜಕವಾದ ಒಣ ಎಲೆಗಳನ್ನು ತರಲಿಕ್ಕೆ ಹೇಳಿದ್ರಿ, ಆದರೆ ನಿಷ್ಪ್ರಯೋಜಕವಾಗಿರ್ತಕ್ಕಂಥ ಒಂದೇ ನಮ್ಮ ಕಣ್ಣಿಗೆ ಕಾಣಲಿಲ್ಲ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಗುರುದಕ್ಷಿಣೆ ಕೊಡೋಕ್ಕೆ ಆಗಲಿಲ್ಲ ಅಂತ ಹೇಳಿದಾಗ ಗುರುಗಳು ನಗ್ತಾ ಹೇಳ್ತಾರಂತೆ, ಪಾಠ ಕಲ್ತ್ರಲ್ಲಪ್ಪ, ಅದಕ್ಕಿಂತ ದೊಡ್ಡ ಗುರುದಕ್ಷಿಣೆ ನನಗೆ ಬೇಡ, ಹೋಗಿ ಬನ್ನಿ, ಮಂಗಳವಾಗಲಿ ಅಂತ ಹೇಳ್ತಾರಂತೆ.